ಓರ್ವ ಚಿನ್ನದ ವ್ಯಾಪಾರಿಯಿಂದ ಐದಾರು ಜನರ ತಂಡವೊಂದು 2 ಕೆಜಿ 942 ಗ್ರಾಂ ಚಿನ್ನಾಭರಣ ಹಾಗೂ 2 ಲಕ್ಷ ರು ನಗದು ಹಣವನ್ನು ಅಪಹರಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿ ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ನಾಲ್ವರು ಆರೋಪಿತರನ್ನು ಪೊಲೀಸರು ಬಂಧಿಸಿದ್ದಾರೆ. ಅಂಕುಶ್, ಚಂದ್ರಶೇಖರ್, ಜಿನೇಶ್ ಕುಮಾರ್, ವಿಲಾಸ್ ಎಂಬಾತರೇ ಬಂಧಿತ ಆರೋಪಿಗಳು. ಇದೇ ನವೆಂಬರ್ 19ರಂದು ನಗರದ ಹಳೆ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಚಿನ್ನದ ವ್ಯಾಪಾರಿಗೆ ವಿವಿಧ ತನಿಖಾ ಸಂಸ್ಥೆಗಳ ಅಧಿಕಾರಿಗಳೆಂದು ಹೇಳಿ ತಮ್ಮ ಐಡಿ ಕಾರ್ಡನ್ನು ತೋರಿಸಿ ಬೆದರಿಕೆ ಹಾಕುವ ಮೂಲಕ ಒತ್ತಾಯಪೂರ್ವಕವಾಗಿ ತಮ್ಮ ವಾಹನದಲ್ಲಿ ಹತ್ತಿಸಿಕೊಂಡು ಬೆಳಗಾವಿ ಕಡೆಗೆ ಹೋಗಿ ಮಾರ್ಗ ಮಧ್ಯದಲ್ಲಿ ಅವರನ್ನು ಕೆಳಗೆ ಇಳಿಸಿ ಅವರಿಂದ ಚಿನ್ನಾಭರಣ ದೋಚಿ ಖದೀಮರು ಪರಾರಿಯಾಗಿದ್ದರು. ಈ ಪ್ರಕರಣವು ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ತನಿಖೆಯನ್ನು ಸಿಸಿಬಿ ವಿಭಾಗಕ್ಕೆ ಹಸ್ತಾಂತರಿಸಿದಾಗ ಉತ್ತರ ಪ್ರದೇಶದ ಗೋರಖ್ಪುರ್ ಪಟ್ಟಣದಲ್ಲಿ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಬಂಧಿತರಿಂದ 6,65,284 ರು ಬೆಲೆ ಬಾಳುವ 56.26 ಗ್ರಾಂ ಚಿನ್ನದ ಒಡವೆಗಳನ್ನು, 60,000 ರು ನಗದು ಹಣ ಹಾಗೂ ಏಳು ಮೊಬೈಲ್ ಫೋನ್ಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನುಳಿದ ಆರೋಪಿತರು ತಲೆಮರೆಸಿಕೊಂಡಿದ್ದು, ಆರೋಪಿಗಳು ಹೊರ ರಾಜ್ಯದವರೆಂದು ತಿಳಿದು ಬಂದಿದ್ದು, ಪ್ರಕರಣದ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ.
ತಿಂಗಳು 19ನೇ ತಾರೀಕು ಡೇ ಲೈಟಲ್ಲೇ ಒಬ್ಬ ಕೇರಳ ಮೂಲದ ವ್ಯಾಪಾರಿ ರೇಣುಕಾ ಲಾಡ್ಜಿಂದ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅಯೋಧ್ಯ ಹೋಟೆಲ್, ಅಂದರೆ ಓಲ್ಡ್ ಬಸ್ ಸ್ಟ್ಯಾಂಡ್ ಏನಿದೆ ಅದರ ಎದುರಿಗೆ ಒಂದು ಎರ್ಟಿಗಾ ಕಾರಲ್ಲಿ ಬಂದಂಥ ಕೆಲ ಮೂರ್ನಾಲ್ಕು ಅಪರಿಚಿತ ವ್ಯಕ್ತಿಗಳು ನಾವು ಇಡಿ ಅಫಿಷಿಯಲ್ಸ್ ಇದ್ದೀವಿ ಅಂತ ಹೇಳಿಬಿಟ್ಟು ಒಂದು ಐಡಿ ಕಾರ್ಡನ್ನು ತೋರಿಸಿ ಆ ವ್ಯಕ್ತಿನ ಗಾಡೀಲಿ ಕುಂಡ್ರಿಸ್ಕೊಂಡು ನಂತರ ಮುಂದುವರೆದು ಬೆಳಗಾಂ ರೂಟಲ್ಲಿ ಇಳಿಸೋಗಿದ್ದಂಥ ಒಂದು ಘಟನೆ ನಡೆದಿತ್ತು. ಮತ್ತು ಅವನ ಹತ್ರ ಇದ್ದಂತಹ ಸುಮಾರು ಫಿರ್ಯಾದು ಹೇಳೋದ್ರ ಪ್ರಕಾರ, ಅಂದರೆ ಕಂಪ್ಲೇನೆಂಟ್ ವರ್ಷನ್ ಪ್ರಕಾರ ಸುಮಾರು 3 ಕೆಜಿಯಷ್ಟು ಗೋಲ್ಡ್ ಇತ್ತು ಅಂತ ಹೇಳಿದರು. ಈ ಒಂದು ಇಂಪರ್ಸನೇಷನ್ನು, ಚೀಟಿಂಗು ಮತ್ತು ಈ ಥರ ಚಿನ್ನವನ್ನು ದೋಚುವಂಥ ಕೆಲಸ ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ನಮ್ಮ ಸಿಟಿ ಪೊಲೀಸಿಂದ ಮೂರ್ನಾಲ್ಕು ತಂಡಗಳನ್ನು ಮಾಡಿ ನಾವು ಫಾಲೋಅಪ್ ಮಾಡಿದಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರ ಮೂಲದ ಒಂದು ತಂಡ, ಒಂದು ಗ್ಯಾಂಗ್ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ತಿಳಿದು ಬಂತು. ಅದರ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನರನ್ನು, ಅಂಕುಶ್, ಚಂದ್ರಶೇಖರ್, ಜಿಗ್ನೇಶ್ ಮತ್ತು ವಿಲಾಸ್ ಅನ್ನೋ ಒಟ್ಟು ನಾಲ್ಕು ಜನ ಅಫೆಂಡರ್ಸನ್ನು ನಾವು ವಶಕ್ಕೆ ತೊಗೊಂಡಿದ್ದೀವಿ. ಈಗ ಈ ಆರೋಪಿಗಳೇನಿದ್ದಾರೆ, ಇವರು ಉತ್ತರ ಪ್ರದೇಶದ ಗೋರಖ್ಪುರಲ್ಲಿ ಸಿಕ್ಕಿದ್ದಾರೆ. ಯಾಕಂದರೆ ಇವರು ಅಫೆನ್ಸ್ ಆದ ತಕ್ಷಣ ಒಂದು TT ಗಾಡಿಯನ್ನು ಮಾಡಿಕೊಂಡು ತಮ್ಮ ಕೆಲ ಕುಟುಂಬ ಸದಸ್ಯರು, ಹೆಣ್ಮಕ್ಳು, ಮಕ್ಕಳನ್ನೆಲ್ಲ ಕರ್ಕೊಂಡು ಉತ್ತರ ಭಾರತದ ವಿವಿಧ ಟೂರಿಸ್ಟ್ ಪ್ಲೇಸಸ್ಗಳನ್ನ ನೋಡಿಕೊಂಡು ಕಂಟಿನ್ಯೂಸ್ ಮೂವಲ್ಲಿದ್ದರು. ಸೊ ಆಗ ಒಟ್ಟು ನಾಲ್ಕು ಜನರು ಇವ್ರು ಯಾರಿದ್ದಾರೆ, ಇವ್ರನ್ನ ವಶಕ್ಕೆ ತೊಗೊಳ್ಳಲಾಗಿದೆ. ಇವ್ರ ಹತ್ರ ಸುಮಾರು 6,65,000 ಬೆಲೆ ಬಾಳೋ ಒಟ್ಟು ಚಿನ್ನ ಮತ್ತು ಸ್ವಲ್ಪ ಹಣ ಮತ್ತು ಸುಮಾರು ಏಳು ಮೊಬೈಲ್ ಫೋನ್ಸ್ ವಶಕ್ಕೆ ತೊಗೊಂಡಿದ್ದಾರೆ.
ಮತ್ತಲ್ಲಿ ಇವ್ರನ್ನ ಉತ್ತರ ಪ್ರದೇಶದ ಗೋರಖ್ಪುರ್ ಅರೆಸ್ಟ್ ಮಾಡಿದಾಗ ಅಲ್ಲೇ ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಟ್ರಾನ್ಸಿಟ್ ವಾರೆಂಟ್ ತೊಗೊಂಬಿಟ್ಟು ಇಲ್ಲಿ ನಮ್ಮಲ್ಲಿ ತಂದು ಪ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ಸುಮಾರು 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೇಳಿದ್ದಾರೆ ನಮ್ಮ ಅಧಿಕಾರಿಗಳು. ಇದು ಒಂದು ವ್ಯವಸ್ಥಿತವಾದ ಗ್ಯಾಂಗು. ಈ ಹಿಂದೆ ಮಹಾರಾಷ್ಟ್ರ ಮೂಲದ ಇದೇ ಥರ ಕೆಲವು ವ್ಯಕ್ತಿಗಳು ಆಂಧ್ರ ಪ್ರದೇಶದಲ್ಲಿ ಒಂದು ಅಫೆನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಆಂಧ್ರ ಪ್ರದೇಶ ಜೈಲಲ್ಲಿ ಒಬ್ರಿಗೊಬ್ರು ಕನೆಕ್ಟ್ ಆಗಿ ನಂತರದಲ್ಲಿ ಅವರು ಈ ರೀತಿ ಕೃತ್ಯಗಳನ್ನ ಮಾಡಿರುವಂಥದ್ದು ಕಂಡು ಬಂದಿದೆ. ಮತ್ತು ಇವ್ರದ್ದು ಫಿಂಗರ್ ಪ್ರಿಂಟು ಮತ್ತು ಬೇರೆ ಬೇರೆ ಅವೈಲೇಬಲ್ ಡೀಟೇಲ್ಸ್ ತೊಗೊಂಬಿಟ್ಟು ಇವ್ರ ಮೇಲೆ ಇನ್ಯಾವುದಾದ್ರು ಪ್ರಕರಣ ದಾಖಲಾಗಿದೆಯಾ ಪರಿಶೀಲನೆ ಮಾಡ್ತೀವಿ ಒಂದು.